ಖಾಸಗಿ ಬ್ಯಾಂಕ್ಗಳು, ಫೈನಾನ್ಸ್ ಕಂಪನಿಗಳ ಮೇಲೆ ಜನರು ನಂಬಿಕೆ ಕಳೆದುಕೊಂಡಿದ್ದಾರೆ. ಕೇಂದ್ರ ಸರ್ಕಾರ ಒಡೆತನದ ಪೋಸ್ಟ್ ಆಫೀಸ್ ಮೇಲೆ ಜನರು ಎಷ್ಟು ನಂಬಿಕೆ ಇಟ್ಟು ಹಣವನ್ನ ಡಿಪಾಸಿಟ್ ಮಾಡಿದ್ರು. ಆದ್ರೆ ಇಲ್ಲೊಂದು ಪೋಸ್ಟ್ ಆಫೀಸ್ನಲ್ಲಿ ಪೋಸ್ಟ್ ಲೇಡಿ 2 ಕೋಟಿ ಹಣ ಎಗರಿಸಿ ಎಸ್ಕೇಪ್ ಆಗಿದ್ದಾಳೆ. ಇದರಿಂದ ಜನರ ಆಕ್ರೋಶದ ಕಟ್ಟೆ ಒಡೆದಿದೆ. ಇಷ್ಟಕ್ಕೂ ಇದು ಆಗಿದ್ದಾದ್ರೂ ಎಲ್ಲಿ ಹೇಳ್ತೀವಿ ನೋಡಿ. ಪೋಸ್ಟ್ ಆಫೀಸ್ಗೆ ಮುತ್ತಿಗೆ ಹಾಕಿರುವ ಜನರು, ಜನರನ್ನ ಸಮಾಧಾನ ಪಡಿಸಲು ಹರಸಾಹಸ ಪಡುತ್ತಿರುವ ಶಾಸಕರು. ಈ ದೃಶ್ಯಗಳು ಕಂಡು ಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ GOWRIBIDNURU ತಾಲೂಕಿನಲ್ಲಿ. GOWRIBIDNURU ತಾಲೂಕಿನ ಹಾಲಗಾನಹಳ್ಳಿ ಅಂಚೆ ಕಚೇರಿಯಲ್ಲಿ ಪೋಸ್ಟ್ ಮ್ಯಾನ್ ರಮ್ಯಾ ಹಣ ಲಪಟಾಯಿಸಿರುವ ಆರೋಪ ಕೇಳಿ ಬಂದಿದೆ. 2000ಕ್ಕೂ ಅಧಿಕ ಖಾತೆದಾರರಿಗೆ ಮೋಸ ಮಾಡಿರುವ ಆರೋಪವಿದೆ. ಪೋಸ್ಟ್ ಆಫೀಸ್ನಲ್ಲಿದ್ದ ಕೋಟ್ಯಾಂತರ ಹಣ ಮಂಗಮಾಯವಾಗಿದ್ದು 2 ಕೋಟಿಗೂ ಅಧಿಕ ಹಣ ನಾಪತ್ತೆಯಾಗಿದೆ ಎಂದು ಆರೋಪಿಸಲಾಗಿದೆ.
ಈಗ ಎಷ್ಟು ಇಟ್ಟಿದ್ರಿ ನೀವು ಅಕೌಂಟಲ್ಲಿ?
ನಾವು 29,000 ಇಕ್ಕಿದ್ವಿ ಸರ್. ಅದ್ರಾಗೆ 660 ರೂಪಾಯಿ ಐತೆ ಸರ್ ಅಷ್ಟೇ. ನಮ್ಮ ಅತ್ತೆದು ಅದ್ರಾಗ ಏನೂ ಇಲ್ಲ.
ಉಳಿದಿರೋ ದುಡ್ಡು
35,000 ಇಕ್ಕಿದ್ವಿ, ಅದಕ್ಕೆ ಒಂದು ಇದು ಕೊಡ್ಲಿಲ್ಲ, ಬುಕ್ಕು ಕೊಡ್ಲಿಲ್ಲ, ಸೈನ್ ಹಾಕಿ ಒಂದು ಫಾರಂ ಸಮೇತ ಕೊಡ್ಲಿಲ್ಲ.
ಉಳಿದಿರೋ ದುಡ್ಡು ಏನಾಯ್ತು?
ಗೊತ್ತಿಲ್ಲ ಅಂತಾಳೆ ಸಾಯಮ್ಮ. ರಮ್ಯಾ ಕೇಳಿದ್ರೆ ನನ್ಗೆ ಗೊತ್ತೇ ಇಲ್ಲ ಅಂತಾಳೆ. ಅಕೌಂಟಾಗೆ 660 ರೂಪಾಯಿ ಐತೆ.
అంతే, నేను 4,65,000.
4,65,000.
ಎಷ್ಟಿದೆ ಅದರಲ್ಲಿ? ನಿಮ್ಮ ಅಕೌಂಟಲ್ಲಿ ಎಷ್ಟಿದೆ?
అకౌంట్లో ఏమన్నా చూపిస్తా ఉందా? ఉందేనే?
చూస్తా చూస్తా ఉంది సిటీలే.
అంటే ఆమె ఇచ్చిండే చీటీ మాత్రం ఉంది తావా?
8,000 ఉంది అని చెప్తాడు.
అకౌంట్లో 8,000 ఉంది.
ఉంది అని చెప్తాడు.
నువ్వు 4 లక్ష.
ಇಕ್ಕಿದ್ರೆ 1600 ರೂಪಾಯಿ ಐತೆ ಅಕೌಂಟ್.
ಎಲ್ಲೋಯ್ತು ದುಡ್ಡು ಏನು ಅಂತ?
ಎಲ್ಲಿ ಇವರೇ ತಗೊಂಡವ್ರೆ ಅಷ್ಟೇ.
ಯಾರು?
ರಮ್ಯಾ.
ಎಷ್ಟು ತಿಂಗಳಿಂದ ನೀವು ಹಣ ಇಟ್ಟಿದ್ರಿ? ಏನೇನಕ್ಕೆ ಹಣ ಇದು ಅಂತ?
ನಾವು.
ಅಂತ ಸರ್, ಅವಳು ಸ್ಕಾಲರ್ಶಿಪ್ ದುಡ್ಡು 2 ವರ್ಷದ ಬಂದಿತ್ತು. SB ಅಕೌಂಟಲ್ಲಿ ಇಟ್ಟಿದ್ಲು. ಮತ್ತೆ ಅದು ಬೇಡ, ಫಿಕ್ಸೆಡ್ ಮಾಡ್ತೀನಿ, ನಾನು ಲಾಸ್ಟ್ ಇಯರ್ ತೊಗೊತೀನಿ ಅಂತ ಫಿಕ್ಸೆಡ್ ಮಾಡಿದ್ಲು. ಬಟ್ ಇವಾಗ ಚೆಕ್ ಮಾಡಿಸಿದ್ರೆ ಅಲ್ಲಿ ಅಮೌಂಟ್ ಏನು ಡಿಸ್ಪ್ಲೇ ಬರೀ 500 ಇದೆ ಅಷ್ಟೇ ಸರ್.
ಎಲ್ಲಿ ಫಿಕ್ಸೆಡ್ ಮಾಡಿದ್ರು ಏನು ಅಂತ?
ಈ ಗೌರ್ಮೆಂಟ್ ಹಾಲಗಾನಹಳ್ಳಿ ಪೋಸ್ಟ್ ಆಫೀಸಲ್ಲಿ.
ಎಷ್ಟು ದಿನಗಳಿಂದ ಫಿಕ್ಸೆಡ್ ಮಾಡಿದ್ರು?
ಒಂದು 3 ತಿಂಗಳಾಯ್ತು ಸರ್.
ಹಾಂ, ಯಾವಾಗ ನೋಡಿದಾಗ ಎಷ್ಟು ಅಮೌಂಟ್ ಇತ್ತು?
45,000 SB ಅಕೌಂಟಲ್ಲಿ ಫುಲ್ ಎಲ್ಲ ಅಮೌಂಟ್ ತೆಗೆದ್ಬಿಟ್ಟು ಅವಳು ಫಿಕ್ಸೆಡ್ ಮಾಡ್ಕೊಂತೀನಿ ಅಂತ ಫಿಕ್ಸೆಡ್ ಮಾಡ್ಕೊಂಡು, ಬಟ್ ಫಿಕ್ಸೆಡ್ ಮಾಡೋದಕ್ಕೆ ನನಗೆ ಯಾವುದೂ ಪಾಸ್ಬುಕ್ ಏನು ಕೊಟ್ಟಿಲ್ಲ. ಅವಳ ಮೇಲೆ ನಂಬಿಕೆ ಇತ್ತು, ಕೊಡ್ತಾಳೆ ಬಿಡು, ಅಷ್ಟು ಡೆಲಿವರಿ ಕೊಟ್ಟೋದ್ಲು, ಸರಿ ಬಿಡು ಡೆಲಿವರಿಗೆ ಹೋದ್ಲು ಮತ್ತೆ ಕೊಡ್ತಾಳೆ ಅಂತ ನಾನೇನೋ ಅದು ಇದು ಮಾಡ್ಕೊ ಈ ಥರ ಎಲ್ಲ ಬಂದು ಇದು ಮಾಡೋ ನಮಗೂ ಅದು ಏನಾಗಿದೆ ಅಂತ ಗೊತ್ತೆ. ಇವಾಗ ನಮಗೂ ಅದು ಗೊತ್ತಾಗಿರೋದು.
ಇವಾಗ ಪಾಸ್ಬುಕ್ ಕೊಟ್ಟು ನೋಡಿದ್ರೆ ಬರೀ 500 ಇದೆ ಅಷ್ಟೇ ಸರ್ ಅದ್ರಲ್ಲಿ.
ಇನ್ನು ಅಂಚೆ ಕಚೇರಿ ಅಕೌಂಟ್ನಲ್ಲಿ ಇದ್ದ ಹಣ ಫುಲ್ ಖಾಲಿಯಾಗಿದೆ. 1,000ಕ್ಕೂ ಅಧಿಕ ಜನ ಗ್ರಾಮಸ್ಥರು ಪೋಸ್ಟ್ ಆಫೀಸ್ಗೆ ಮುತ್ತಿಗೆ ಹಾಕಿದ್ದಾರೆ. ಅಂಚೆ ಕಚೇರಿಯಲ್ಲಿ ಪೋಸ್ಟ್ ಮ್ಯಾನ್ ಆಗಿದ್ದ ರಮ್ಯಾ ಗ್ರಾಮಸ್ಥರ ಆರೋಪದ ಹಿನ್ನೆಲೆ ಸ್ಥಳಕ್ಕೆ ಬಂದ ಮೇಲಾಧಿಕಾರಿಗಳು ಗ್ರಾಮಸ್ಥರಿಗೆ ಸರಿ ಉತ್ತರ ನೀಡದೆ ನಿರ್ಲಕ್ಷ್ಯ ತೋರಿದ್ದಾರೆ. ಇದರಿಂದ ಆಕ್ರೋಶಗೊಂಡ ಗ್ರಾಮಸ್ಥರು ಪೋಸ್ಟ್ ಆಫೀಸ್ಗೆ ಗೆರಾವ್ ಹಾಕಿ ಬೀಗ ಜಡಿದಿದ್ದಾರೆ. ಇನ್ನು ರೊಚ್ಚಿಗೆದ್ದಿದ್ದ ಜನರನ್ನ GOWRIBIDNURU ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ ಸಮಾಧಾನ ಪಡಿಸಲು ಹರಸಾಹಸ ಪಟ್ಟಿದ್ದಾರೆ.
ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಹೇಳಿ, ಅವ್ರು ಯಾರಿದ್ದಾರೆ, ಎಲ್ಲಿದ್ದಾರೆ, ಅವ್ರನ್ನ ಕರೆಸಿ, ಸ್ಟೇಷನ್ಗೆ ಕರೆಸಿ. ಒಂದು ಪಕ್ಷ ಏನಾದ್ರೂ ಇಲ್ಲಿ ಅಧಿಕಾರಿಗಳು ಯಾರೋ ಸರಿಯಾಗಿ ಇವ್ರ ಕರ್ತವ್ಯ ಲೋಪ ಮಾಡಿದರೆ ಇವ್ರನ್ನೂ ಕೂಡ ಇನ್ವಾಲ್ವ್ ಮಾಡಿ, ಅವ್ರ ಜೊತೆ ಇಲ್ಲಿ ಯಾರು ಇದ್ದು ಸರಿಯಾಗಿ ನೋಡಲಿಲ್ಲ, ಆಡಿಟಿಂಗ್ ಮಾಡಲಿಲ್ಲ, ಸರಿಯಾಗಿ ಅಬ್ಸರ್ವ್ ಮಾಡಿಲ್ಲ ಅಂದ್ರೆ ಇವ್ರದ್ದು ಜವಾಬ್ದಾರಿ ಬರ್ತದೆ. ಕೋಟ್ಯಾಂತರ ರೂಪಾಯಿ ಇದ್ದಾಗ ಇಲ್ಲೂ ನೋಡಬೇಕಾಯ್ತದೆ. ಇವರು ಏನಾರ ಪಾತ್ರ ಏನಿದೆ, ಇವ್ರ ರೆಸ್ಪಾನ್ಸಿಬಿಲಿಟಿ ಏನಿದೆ ಅಂತ ಇವ್ರನ್ನೂ ಎನ್ಕ್ವೈರಿ ಮಾಡ್ಕೊಂಡು, ಅಲ್ಲಿ ಯಾರು ಆ ಲೇಡಿನೂ ಎನ್ಕ್ವೈರಿ ಮಾಡಿ, ಅಕಸ್ಮಾತ್ ಏನಾರಾಗಲಿ ಅವ್ರ ಮೇಲೆ ಏನಾದರೂ ಏನು ಮಾಡಬೇಕು, ವಸೂಲು ಮಾಡುವಂಥ ಕೆಲಸಕ್ಕೆ ಏನು FIR ಹಾಕ್ಬೇಕಾ, ಇನ್ನೊಂದು ಮಾಡಬೇಕಾ, ತನಿಖೆ ಮಾಡ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಅವ್ರನ್ನೂ ಎಲ್ಲಿ ಯಾರ್ಯಾರು ಎಲ್ಲೆಲ್ಲಿದ್ರೆ ಕರೆಸಿ ಇಮಿಡಿಯೇಟ್ ಅಂತ ಅಂದ್ಬಿಟ್ಟು ಅವ್ರಿಗೆ ಆರ್ಡರ್ ಮಾಡ್ತೀವಿ ನಾವು. ಆದೇಶ ಮಾಡ್ತೀವಿ, ಅದ್ರ ಪ್ರಕಾರ ಅವ್ರು ಕರೆಸ್ತಾರೆ. ಕರೆಸಿ, ಆ ಲೇಡಿನೂ ಕರೆಸಿ, ಎಲ್ಲಿದ್ರೂ ಕೂಡ ತಪ್ಪಿಸ್ಕೊಂಡ್ರೆ ಕರೆಸಿ, ಅಧಿಕಾರಿಗಳನ್ನು ಕಂಪ್ಲೀಟ್ ಎನ್ಕ್ವೈರಿ ಮಾಡಿ ಯಾರ ರೆಸ್ಪಾನ್ಸಿಬಿಲಿಟಿ ಎಷ್ಟೆಷ್ಟಿದೆ ಅಂತ ಪೊಲೀಸ್ ಎನ್ಕ್ವೈರಿ ಮಾಡಿದ್ಮೇಲೆ ಗೊತ್ತಾಗುತ್ತೆ ಇವ್ರ ಪಾತ್ರ ಏನು, ಇನ್ನೊಬ್ಬರ ಪಾತ್ರ ಏನು ಅಂತ. ಈಗ ಏಕಾಏಕಿ ಬಂದ ತಕ್ಷಣ ಹೇಳಿದ್ರಿ, ಪಾಪ ನೀವು ಬಂದಿದ್ರಿ, ಆದರೆ ಅವ್ರು ಎನ್ಕ್ವೈರಿ ಮಾಡ್ಬೇಕಾದ್ರೆ ಒಂದು 2-3 ದಿವಸ ಟೈಮ್ ಬೇಕಾಗ್ತದೆ. ಅದು
ಒಟ್ಟಿನಲ್ಲಿ ಹೊಟ್ಟೆಗೆ ಬಟ್ಟೆ ಕಟ್ಟಿ ಕೂಲಿ ನಾಲಿ ಮಾಡಿ ಕೂಡಿಟ್ಟ ಹಣವನ್ನ ಪೋಸ್ಟ್ ಆಫೀಸ್ನಲ್ಲಿ ಜಮೆ ಮಾಡಿದ್ದ ಜನರು ತಮ್ಮ ಖಾತೆಯಲ್ಲಿದ್ದ ಹಣ ಕಳೆದುಕೊಂಡು ದಿಕ್ಕು ತೋಚದಂತಾಗಿದೆ. ಇತ್ತ 2 ಕೋಟಿ ಹಣ ಲಪಟಾಯಿಸಿರುವ ರಮ್ಯಾ ಮಜಾ ಮಾಡ್ತಿದ್ದಾಳೆ. ಕೂಡಲೇ ಆಕೆಯನ್ನ ಬಂಧಿಸಿ ಹಣ ವಸೂಲಿ ಮಾಡಿಕೊಡುವಂತೆ ಆಗ್ರಹ ಇಟ್ಟಿದ್ದಾರೆ.